ದೇವದೇವಸ್ಯ ದರ್ಶನಂ ಪಾಪನಾಶನಂ ದರ್ಶನಂ ಸ್ವರ್ಗಸೋಪಾನಂ ದರ್ಶನಂ ಮೋಕ್ಷ ಸಾಧನಂ. ನಮೋಸ್ತು ಭಗವಾನ್, ನಮೋಸ್ತು ಭಗವಾನ್, ನಮೋಸ್ತು. ಇಲ್ಲಿ ವಿರಾಜಮಾನರಾಗಿರುವಂತಹ ವಿದ್ಯುತ್ ಸಾಗರ್ ಮಹಾರಾಜರ ಚರಣಾರವಿಂದಗಳಿಗೆ ನಮೋಸ್ತು, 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 ನಮೋಸ್ತು. ಸುಗಮ್ಯ ಸಾಗರ್ ಮಹಾರಾಜ. ಬಯಜರಿಗೆ ವಂದನೆಗಳು, ದೀದಿ ವಂದನ, ಎಲ್ಲ ಶ್ರಾವಕರಿಗೂ ಜೈ ಜಿನೇಂದ್ರ. ಇವತ್ತು ಸಮ್ಯಕ್ ಜ್ಞಾನ ಜಿನಧರ್ಮ ಪ್ರಭಾವನ ಸಂಘದಿಂದ ಆಯೋಜನೆ ಆಗಿರುವಂಥ ಶಿಬಿರದ ಕೊನೆಯ ದಿನ. ಎಲ್ಲ ಮಕ್ಕಳು ಪರೀಕ್ಷೆಯನ್ನ ಬರೆದು ನಮ್ಗೆ ಯಾರಿಗೆ ಪ್ರೈಸ್ ಬರುತ್ತೆ, ಯಾರಿಗೆ ಏನು ಸಿಗುತ್ತೆ ಅನ್ನೋ ಕಾತರದಲ್ಲಿ ಕಾಯ್ತಾ ಕೂತಿದ್ದಾರೆ. ಆದರೆ ಮಕ್ಕಳಲ್ಲಿ ಏನೋ ಒಂಥರ ಉತ್ಸಾಹ, ಅದನ್ನ ನೋಡೋಕ್ಕೆ ಒಂದು ಚಂದ. ಯಾಕೆಂದರೆ ಶಾಲೆಯಲ್ಲಿರೋ ಪರೀಕ್ಷೆಯಲ್ಲಿ ಅವ್ರು ಇಷ್ಟು ಉತ್ಸಾಹ ತೋರಿಸ್ತಾ ಇರೋದಿಲ್ಲ, ಅಷ್ಟು ಕ್ಯೂರಿಯಾಸಿಟಿನೂ ಅವ್ರು ಕಾಣಿಸ್ತಿರೋದಿಲ್ಲ. ರಿಸಲ್ಟ್ ಬರುತ್ತೆ, ಹಾಂ ಯಾರೋ ಪಾಸು ಫೇಲು ಅಂದ್ಕೊಂಡು ಸುಮ್ಮನೆ ಆಗ್ತಾರೆ ಅವತ್ತಿ.
ಏಯ್, ಮೊಬೈಲ್ ಕೆಡಗಿದಲ್ಲ.
ಆದರೆ ಇವತ್ತು ಕುತ್ಕೊಂಡು ಕ್ಯೂರಿಯಾಸಿಟಿಯಲ್ಲಿ ಕಾಯ್ತಿರೋ ಮಕ್ಕಳು ಏನೋ ಒಂದು ಸಾಧನೆ ಮಾಡಿರೋ ಥರ ಕಾಣಿಸ್ತಿದ್ದಾರೆ ನನ್ನ ಕಣ್ಣಿಗೆ. ಆದರೆ ಇದೊಂದು ಶಿಬಿರ ಅಲ್ಲ, ಇನ್ನು ಮುಂದೆ ಬರುವಂಥ ಎಲ್ಲ ಶಿಬಿರದಲ್ಲೂ ಸಹ ನೀವು ಭಾಗಿಯಾಗಿ ಧರ್ಮ ಲಾಭವನ್ನು ತಗೋಬೇಕು ಅನ್ನೋದು ನನ್ನ ಒಂದು ಆಸೆಯಾಗಿದೆ. ನಮ್ಮ ಮಹಾರಾಜರು ಸಮ್ಯಕ್ ಜ್ಞಾನ ಜಿನಧರ್ಮ ಪ್ರಭಾವನ ಅನ್ನುವಂಥ ಒಂದು ದೀಪವನ್ನು ಇಟ್ಬಿಟ್ಟು ಅದರಲ್ಲಿ ಇವರೆಲ್ಲ ಸದಸ್ಯರನ್ನು ಭಕ್ತಿಯಾಗಿಟ್ಟು ಬಯಜಿ ಅವರೆಲ್ಲರನ್ನು ಸಹ ಅದರಲ್ಲಿರೋ ತುಪ್ಪದಂತೆ ಕಾಡಿ ಕಾಪಾಡಿ ಅದಕ್ಕೆ ಧರ್ಮ ಎನ್ನುವ ಬೆಳಕನ್ನು ಹಚ್ಚಿದ್ದಾರೆ. ಆ ಧರ್ಮದ ಬೆಳಕಿನ ಪ್ರಕಾಶವೇ ನೀವೆಲ್ಲ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ. ಧರ್ಮದ ಬೆಳಕು ಎಲ್ಲೆಲ್ಲ ಪಸರಿಸ್ತಾ ಇದೆ ಅನ್ನೋದನ್ನ ನಾ ಈ ಎರಡು ದಿನದಲ್ಲಿ ನೋಡಿದ್ದೇನೆ. ಯಾಕೆಂದ್ರೆ ನಾ ಸಿದ್ಧಿಚಕ್ರ ವಿಧಾನದಲ್ಲಿ ಭಾಗಿಯಾದಾಗ ಅಲ್ಲಿ ಈ ಶಿಬಿರದ ಬಗ್ಗೆ ಕೆಲವಷ್ಟು ಜನ ಮಾತಾಡ್ತಿದ್ದಿದ್ದು, ಅವರ ಅನಿಸಿಕೆಗಳನ್ನ ಹಂಚ್ಕೊಂತಿದ್ದಿದ್ದು, ಮತ್ತೆ ಅವ್ರು ಈ ಅಂದ್ರೆ ಹಾರ್ಗೆಯಲ್ಲಿ ನಡೀತಿರೋ ಅಂತ ಒಂದು ಪ್ರಭಾವನೆಯ ಬಗ್ಗೆ ಅವ್ರ ಅನಿಸಿಕೆಗಳನ್ನ ಅವರವರೇ ಕೂತ್ ಮಾತಾಡ್ತಿದ್ದನ್ನ ನಾನು ಸ್ವತಃ ಕೇಳಿಸ್ಕೊಂಡಿದ್ದೀನಿ. ಆಗ ನಂಗೆ ಖುಷಿ ಆಗ್ತಿತ್ತು, ನಮ್ಮ ಸಂಘ ಏನೋ ಒಂದ್ ರೀತಿ ಪ್ರಭಾವನೆ ಬೀರ್ತಿದೆ ಎಲ್ಲರ ಮೇಲೂ, ಅವರಿಗೂ ಒಂದ್ ಮನಸ್ಸಿನಲ್ಲಿ ನಾವು ಹಾರ್ಗೆಗೆ ಹೋಗ್ಬೇಕು ಅನ್ನೋ, ಅಲ್ಲಿದ್ರು ಸಹ ಪೂಜೆಯಲ್ಲಿದ್ರು ನಾವು ಹಾರ್ಗೆನೇನೋ ಮಿಸ್ ಮಾಡ್ಕೋತಿದೀವಿ, ನಾವು ಇಲ್ಲ ಆದಷ್ಟು ಟೈಮ್ ಕೊಟ್ಟು ನಮ್ಮ ಉಳಿದ ಟೈಮ್ನ ನಾವು ಹಾರ್ಗೆಯಲ್ಲಿ ಕಳಿಬೇಕು ಅನ್ನೋ ಒಂದು ಮನಸ್ಸನ್ನ ನಾನು ಅಲ್ಲಿ ನೋಡಿದೆ. ಆಗ ನಂಗೆ ತುಂಬಾ ಸಂತೋಷ ಆಯ್ತು. ಮಹಾರಾಜರು ಖಂಡಿತ ಕನಸು ಮುಂದೊಂದಿನ ನನಸಾಗುತ್ತೇನೋ ಅನ್ನೋ ಒಂದು ಆಸೆ ನನ್ನ ಮನಸ್ಸಲ್ಲೂ ಶುರು ಆಯ್ತು.
ಸುಮ್ಮನೆ.
ನನ್ಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಆದ್ರೂ ಸಮ್ಯಜ್ಞಾನ ಜಿನಧರ್ಮ ಪ್ರಭಾವನೆ ಅನ್ನೋ ಸಂಘ ಫಸ್ಟಿಗೆ ಶುರುವಾದಾಗ ನಂಗೂ ಅನಿಸಿತ್ತು, ಮಹಾರಾಜರೇನೋ ಮಾಡ್ತಾರೆ, ಅವ್ರು ಸುಮ್ನೆ ಇದ್ ಮಾಡ್ಬೋದೇನಾ, ಅದು ಆಗುತ್ತೋ ಇಲ್ಲೋ ಮುಂದೆ ಅನ್ನೋ ಒಂದು ಗೊಂದಲ ನನ್ ಮನ್ಸಲ್ಲೂ ಇತ್ತು. ಆದ್ರೆ ಈ ಎರಡು ದಿನದಲ್ಲಿ ನಾನು ಹೊರಗಡೆಯಿಂದ ಎಲ್ಲವನ್ನು ನೋಡಿದಾಗ ಅನಿಸ್ತು, ಮುಂದೊಂದಿನ ಖಂಡಿತ ಧರ್ಮದ ಜ್ಯೋತಿ ಎಲ್ಲ ಕಡೆಗೂ ಬೆಳಕನ್ನ ನೀಡುತ್ತೆ ಅನ್ನೋ ಭರವಸೆ ನನಗೆ ಈ ಎರಡು ದಿನದಲ್ಲಿ ಬಂದಿದೆ. ಖಂಡಿತವಾಗಿಯೂ ಮಹಾರಾಜಿ, ನನ್ನ ಕಡೆಯಿಂದ ನಿವೇದನೆ ಮಾಡ್ತೇನೆ, ಮುಂದಿನ ಇನ್ನೊಂದು ನಾಲ್ಕೈದು ವರ್ಷ ಇದೇ ರೀತಿ ಈ ಭಾಗದಲ್ಲಿ ಧರ್ಮದ ಪ್ರಭಾವನ್ನೇ ಆಗಿ ಈಗ ಹತ್ತಿರುವ ಬೆಳಕು ಪ್ರಕಾಶಮಾನವಾಗಿ ಎಲ್ಲ ಕಡೆಯೂ ಸಹ ಬೆಳಕಾಗಿ ನಿಲ್ಲಿ ಅನ್ನೋದೇ ನನ್ನ ಒಂದು ಆಸೆ, ನನ್ನ ಒಂದು ವಿನಯದ ನಮನಗಳು ಮಹಾರಾಜಿ. ನಾನು ಇಷ್ಟು ಹೇಳಕ್ ಅವಕಾಶ ಮಾಡಿದಂತಹ ಎಲ್ಲರಿಗೂ ಸಹ ವಂದನೆಯನ್ನ ಹೇಳುತ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ. ಏನಾದ್ರೂ ಮಾತಾ ತಪ್ಪಿದ್ರೆ ಕ್ಷಮೆಯನ್ನು ಮಾಡಬೇಡಿ.
ಧನ್ಯವಾದಗಳು. ಮುಂದಿನ.